ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿ ವಿಳಂಬ ಖಂಡಿಸಿ ಭದ್ರಾ ಮೇಲ್ದಂಡೆ ಕಚೇರಿ ಬಳಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಘಟಕದ ವತಿಯಿಂದ ಬುಧವಾರ ಮಧ್ಯಾಹ್ನ ಎರಡು ಗಂಟೆಗೆ ಓಬವ್ವ ವೃತ್ತದಿಂದ ಮೆರವಣಿಗೆ ಮೂಲಕ ಬಂದು ಪ್ರತಿಭಟನೆ ನಡೆಸಿದ್ದು, ಜಿಲ್ಲೆಯ ಜೀವನಾಡಿ ಭದ್ರಾ ಮೇಲ್ದಂಡೆ ಕಾಮಗಾರಿ ಕುಂಟುತ್ತಾ ಸಾಗಿದೆ. ಸರಿಯಾದ ಹಣ ಬಿಡುಗಡೆ ಮಾಡದೇ ಇದ್ದು ಭದ್ರಾ ಮೇಲ್ದಂಡೆ ಕಾಮಗಾರಿ ಹಾಗೂ ಹನಿ ನೀರಾವರಿ ಕಾಮಗಾರಿ ಕುರಿತು ಸಭೆ ನಡೆಸುವಂತೆ ಇಲಾಖೆಗೆ ಈಗಾಗಲೇ ಪತ್ರ ಬರೆದಿದ್ದು ಇಲಾಖೆ ನಿರ್ಲಕ್ಷ್ಯ ವಹಿಸಿದೆ. ಇನ್ನು ಶೀಘ್ರವಾಗಿ ಇಲಾಖೆ ಈ ಬಗ್ಗೆ ಗಮನಹರಿಸಿ ರೈತರೊಂದಿಗೆ ಸಭೆ ನಡೆಸಬೇಕು. ಸರ್ಕಾರ ಈ ಕೂಡಲೇ ಭದ್ರಾ ಮೇಲ್ದಂಡೆ ಯೋಜನೆಗೆ ಹಣ ಬಿಡುಗಡೆ ಮಾಡಿ ಕಾಮಗಾರಿ ಮುಂದುವರಿಸಿ ಶೀಘ್ರ ಕಾಮಗಾರಿ ಮುಗಿಸಿ ಜಿಲ್ಲೆಯ ಜನರಿಗೆ ನೀರು ಒದಗಿಸಬೇಕು ಎಂದು ಆಗ್ರಹಿಸಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದ್ದು ಭದ್ರಾ ಮೇಲ್ದಂಡೆ ಇಲಾಖೆ ಅಧಿಕಾರಿಗಳಿಗೆ ಈ ಕುರಿತು ಮನವಿಯನ್ನು ಸಲ್ಲಿಕೆ ಮಾಡಿದ್ದಾರೆ.
ಸರ್, ನಾವು ಜಿಲ್ಲಾಧ್ಯಕ್ಷ ಮಾತಾಡ್ತಾ ಇರೋದು. ನಾವು ನಿಮ್ಗೆ ಲೆಟರ್ ಕೊಟ್ಟಿದ್ದೀವಿ, ನೀವೇನು ಉತ್ತರ ಕೊಟ್ಟಿದ್ದೀರಿ ನಮಗೆ? ಅಲ್ಲ ಸರ್, ನೀವು ನಾವು ಒಂದು ಲೆಟರ್ ಕೊಟ್ಟಿದ್ದೀವಿ, ನೀವು ನಾವು ನಮ್ಗೆ ಏನು ಉತ್ತರ ಕೊಟ್ಟಿದ್ದೀರಿ ನೀವು? ಆ ಪತ್ರಕ್ಕೆ ಬೆಲೆನೇ ಇಲ್ಲ ನಮಗೆ, ರೈತ ಸಂಘದವ್ರಿಗೆ ಬೆಲೆನೇ ಇಲ್ಲ.
ಅವ್ರ ಕೈಲಿ ಕೊಡಕ್ಕಾಗಲ್ಲ ಬಿಡ್ರಿ. ಎಷ್ಟು ಹಿಡ್ಕೊಳ ಅವ್ರನ್ನ.
ಏನ್ ಹಿಡ್ಕಂಡ್ರಿ ಅವ್ರನ್ನ ಮಾ ಕಳ್ಳರು, ಅವ್ರು ಶಾಸಕರು ಕಳ್ಳರು, ಅವ್ರು ಅಧಿಕಾರಿಗಳು ಅವ್ರ ದೊಡ್ಡ ಕಳ್ಳರು.
ಶಾಸಕರುಗಳು, ಎಂ ಪಿಗಳು ಮತ್ತು ಇನ್ನ.
ಧಿಕ್ಕಾರ ಧಿಕ್ಕಾರ.